ಕಾಳುಮೆಣಸು ಮತ್ತು ಶುಂಠಿ ಜೊತೆಯಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಾಳುಮೆಣಸು ಮತ್ತು ಶುಂಠಿ ಎರಡು ಸಪ್ರೇಟಾಗಿ ಬಳಸಿದ್ರೆ ಕೂಡ ನಮಗೆ ಹಲವು ರೀತಿಯ ಆರೋಗ್ಯದ ಪ್ರಯೋಜನಗಳು ಸಿಗ್ತವೆ. ಇನ್ನು ಜೊತೆಯಾಗಿ ಬಳಸಿದ್ರಂತೂ ಅದರ ಪ್ರಯೋಜನಗಳು ಡಬಲ್ ಆಗುತ್ತೆ ಅಂತಲೇ ಹೇಳಬಹುದು. ಫಸ್ಟಿಗೆ ಈ ಮನೆಮದ್ದು ಮಾಡೋದು ಹೇಗೆ, ಶುಂಠಿ ಮತ್ತು ಕಾಳುಮೆಣಸನ್ನು ಬೆರೆಸಿ ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು 5ರಿಂದ 6 ಕಾಳುಮೆಣಸನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಾಳುಮೆಣಸಿನ ಪುಡಿ ಇದ್ದರೆ ಒಂದು 2 ಚಿಟಿಕೆ ಆಗುವಷ್ಟು ಹಾಕ್ಕೊಳ್ಬಹುದು. ಚೆನ್ನಾಗಿ ಪುಡಿ ಮಾಡಿ ನೀರು ಬಿಸಿಗಿಟ್ಕೊಂಡಿರೋದಕ್ಕೆ ನೀರು ಸ್ವಲ್ಪ ಬಿಸಿ ಆದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿಯನ್ನು ತಗೊಂಡು ಸಿಪ್ಪೆ ತೆಗೆದು ಸ್ವಲ್ಪ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಎರಡನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀರು ಅರ್ಧ ಲೋಟಕ್ಕೆ ಬರುವಷ್ಟೊತ್ತು ಕುದಿಬೇಕಾಗತ್ತೆ. ಇದು ಅರ್ಧ ಲೋಟಕ್ಕೆ ಬಂದ ಮೇಲೆ ಇದನ್ನು ಸೋಸಿ ಕುಡಿಬಹುದು. ದಿನದ ಯಾವ ಟೈಮಲ್ಲಾದರೂ ಕೂಡ ಕುಡಿಬಹುದು. ಪ್ರತಿನಿತ್ಯ ಕುಡಿಬೇಕಂತ ಕೂಡ ಇಲ್ಲ, ವಾರದಲ್ಲಿ 2 ಅಥವಾ 3 ಸಾರಿ ಕುಡಿದ್ರೆ ಕೂಡ ಸಾಕಾಗತ್ತೆ. ಇನ್ನು ಇದರ ಪ್ರಯೋಜನಗಳು ಹೇಳುವುದಂತ ಹೇಳಿದರೆ, ಮೊದಲನೇದಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ತುಂಬಾನೇ ಬೆಸ್ಟ್ ನ್ಯಾಚುರಲ್ ಡ್ರಿಂಕ್ ಇದು ಅಂತ ಹೇಳಬಹುದು. ದೇಹದಲ್ಲಿ ಶೇಖರಣೆ ಆಗಿರುವಂತಹ ಅನಗತ್ಯ ಕೊಬ್ಬನ್ನು ಕರಗಿಸೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಹಾಗಾಗಿ ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ ತುಂಬಾನೇ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೂ ಕೂಡ ತುಂಬಾನೇ ಒಳ್ಳೆಯದಿದು. ನಾವು ಪ್ರತಿನಿತ್ಯ ಏನಾದರೂ ಟೀ ಕಾಫಿ ಎಲ್ಲ ಕುಡಿಯುವಂತಹ ಅಭ್ಯಾಸ ಎಲ್ಲ ಇದ್ರೆ ಅದರ ಬದಲಾಗಿ ಈ ರೀತಿಯ ಒಂದು ಕಷಾಯವನ್ನ ಮಾಡಿ ಕುಡಿಬಹುದು. ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ನಮ್ಮ ಇಮ್ಯುನಿಟಿ ಕೂಡ ಜಾಸ್ತಿ ಆಗುತ್ತೆ. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ವೆದರ್ ಚೇಂಜಸ್ ಆಗ್ತಾ ಇದ್ದಾಗ ಅಥವಾ ಇನ್ ಕೆಲವೊಬ್ಬರಿಗೆ ಪದೇ ಪದೇ ಅಲರ್ಜಿಯಿಂದ ಎಲ್ಲ ಕಫ, ಶೀತ, ಗಂಟಲು ಇನ್ಫೆಕ್ಷನ್ ಎಲ್ಲ ಆಗುತ್ತೆ ಅಲ್ವಾ, ಗಂಟಲಲ್ಲಿ ತುಂಬ ಕಿರಿಕಿರಿ ಎಲ್ಲ ಇರುತ್ತೆ, ಕೆಮ್ಮು ಇರುತ್ತೆ, ಅಂಥವರಿಗೆ ಕೂಡ ತುಂಬಾನೇ ಬೆಸ್ಟ್ ಮೆಡಿಸಿನ್ ಇದು ಅಂತ ಹೇಳಬಹುದು. ಕಫ ಕರಗಿಸೋದಕ್ಕೂ ಸಹಾಯ ಆಗುತ್ತೆ, ಹಾಗೆಯೇ ಶೀತ ಕಡಿಮೆ ಮಾಡಿ ಗಂಟಲ ಕಿರಿಕಿರಿಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದು. ಇನ್ನು ಈ ಕಾಳುಮೆಣಸು ಮತ್ತು ಶುಂಠಿ ಎರಡೂ ಕೂಡ ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಅಥವಾ ಕಲ್ಮಶಗಳನ್ನು ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದರಿಂದಾಗಿ ನಮ್ಮ ಲಿವರ್ನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಹಾಗೆಯೇ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಕೂಡ ಒಂದು ಬೆಸ್ಟ್ ನ್ಯಾಚುರಲ್ ಡ್ರಿಂಕ್ ಇದು. ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ನಾವು ಪ್ರತಿನಿತ್ಯ ಕೂಡ ಕುಡಿಬೇಕಂತ ಇಲ್ಲ. ಕೆಮ್ಮು, ಶೀತ, ಗಂಟಲು ಕಿರಿಕಿರಿ ಎಲ್ಲ ಇದ್ರೆ ಯಾವಾಗ ಇದೆ ಆವಾಗ ಕುಡಿದ್ರೆ ಸಾಕು. ಇನ್ನು ಇಮ್ಯುನಿಟಿಗೆ ಅಂತೆಲ್ಲ ಆದರೆ ನಾವು ವಾರದಲ್ಲಿ 2 ಅಥವಾ 3 ಸರಿ ಇದನ್ನು ಕುಡಿಬಹುದು. ನೋಡಿದ್ರಲ್ಲ, ಕಾಳುಮೆಣಸು ಮತ್ತು ಶುಂಠಿಯಿಂದ ಮಾಡುವಂತಹ ಒಂದು ಸಿಂಪಲ್ ಮನೆಮದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.